ನಮಸ್ಕಾರ. ಜೀವನದಲ್ಲಿ ಅದೆಷ್ಟೋ ಗುರಿಗಳನ್ನ ನಾವು ಇಟ್ಕೊಳ್ತೀವಿ, ಇಟ್ಕೊಂಡಂತ ಗುರಿಗಳು ಒಂದಿಷ್ಟು ಸಾಧಿಸ್ತೀವಿ, ಮತ್ತೊಂದಿಷ್ಟು ಬಿಟ್ಬಿಡ್ತೀವಿ. ಒಂದಿಷ್ಟು ಗುರಿ ಸಾಧನೆಗಾಗಿ ಪ್ರಯತ್ನ ಮಾಡಿ ಅರ್ಧ ದಾರಿಗೆ ಕೈ ಬಿಟ್ಟು ಬಿಟ್ಟಿರ್ತೀವಿ. ಕೆಲವೊಂದು ಗುರಿಗಳನ್ನ ನಾವು ಕೊನೆಯವರೆಗೂ ಪ್ರಯತ್ನ ಮಾಡಿರ್ತೀವಿ, ಆದ್ರೆ ಅದು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಗುರಿಗಳಲ್ಲಿ ನಾವು ವಿಫಲ ಆಗ್ಲಿಕ್ಕೆ ಒಂದು ಮುಖ್ಯವಾದ ಕಾರಣ ಏನಂದ್ರ, ಭಗವಂತ ಎಷ್ಟು ಸುಂದರವಾದ ನಮ್ಮ ಬದುಕನ್ನ ರೂಪಿಸ್ಯಾನಂದ್ರ ಬಹಳ ಮಜಾ ಅವರು ಆಗ್ಬಿಟ್ಟ ನಮ್ಮ ಬದುಕು. ನಮ್ ಗುರಿ ಬೇರೆ ಕಡೆಗೆ ಇರಕ ಚೆನ್ನ, ಆದ್ರ ಪರಿಸ್ಥಿತಿಗಳು ಸಮಯಗಳು ನಮ್ ಕಡೆ ಗುರಿ ಮಾಡಿ ಕೂಡ ಕುಂದ್ರಂಗ್ ಮಾಡಿಟ್ಟನ್. ನಮ್ಮ ಗುರಿಗಳು ನಾವು ಹೊರಗಡೆ ಬೇರೆ ಕಡೆಗೆ ಅದನ್ನ ಸಾಧಿಸ್ಬೇಕು, ಇದನ್ನ ಸಾಧಿಸ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕಂತೇಳಿ ನಾವು ಪಡೆದಾಡಕತ್ತೀವಿ. ಆದ್ರೆ ನಮ್ ಕಡೆಗೆ ಸಮಯಗಳು ಮತ್ತು ಪರಿಸ್ಥಿತಿಗಳು ಗುರಿ ಮಾಡ್ಕೊಂಡ್ ಕುಂತಿರ್ತಾವ, ಇವನು ಯಾವಾಗ ಬಲಿ ತಗೊಲಿ ಅಂತೇಳಿ. ಇದು ಭಗವಂತನ ಒಂದು ಲೀಲೆ, ಆಟ. ಇದೇ ಇದ್ರೊಳಗೆ ಇರೋದು ಸ್ವಾರಸ್ಯ. ಈ ಕಾರಣದಿಂದಾಗಿ ನಾವು ಅದೆಷ್ಟೋ ಗುರಿಗಳನ್ನ ಎಷ್ಟೇ ಪ್ರಯತ್ನ ಹಾಕಿದ್ರು ಕೂಡ ತಲುಪ್ಲಕ್ ಸಾಧ್ಯ ಆಗೋದಿಲ್ಲ. ಅಲ್ಲಿ ವಿಫಲರಾಗ್ಬಿಡ್ತೀವಿ, ಸೋತ್ ಬಿಡ್ತೀವಿ ಅಂತೇಳಿ ನಿರಾಶೆ ಆಗಿ ಕುತ್ಕೋದ್ನೂ ಅವಕಾಶ ಇಲ್ಲ. ಅಂಥದ್ದು ಬೇಕಾಗಿಲ್ಲ. ನಿರಾಶೆ ನಿರಾಶೆ ಬೇಕಾಗಿಲ್ಲ ಮನಸ್ಸಿಗೆ. ಇಲ್ಲಿ ಈ ಗುರಿ ಸಾಧಿಸಕ್ ಆಗಿಲ್ಲ ಅಂತೇಳಿ ನಾವು ಸೋತು ಕುಂದ್ರ ಅವಶ್ಯಕತೆನೂ ಇಲ್ಲ. ಪರಿಸ್ಥಿತಿಗಳು ಹೆಂಗೆ ಇರಲಿ, ಪರಿಸ್ಥಿತಿಗಳು ನಮ್ಮನ್ನ ಗುರಿಯಾಗಿಸ್ಕೊಂಡ್ ಕುಂತಾವ ಕುಂದರ್ಲಕ್, ಸಮಯ ನಮ್ಮನ್ನ ಗುರಿಯಾಗಿಸ್ಕೊಂಡ್ ಕುಂತದ ಕುಂದರ್ಲಕ್, ಅದು ಅದರ ಕೆಲಸ, ಇದು ನನ್ನ ಕೆಲಸ ಅಂತೇಳಿ ನಾವು ಮುಂದೆ ಸಾಗ್ತಾನೆ ಇರಬೇಕಾಗ್ತದೆ. ಮುಂದೆ ಸಾಗುವ ಸಂದರ್ಭದಲ್ಲಿ ಸಮಯನ ಸೋತು ನಮ್ಗೆ ಶರಣಾಗ್ತದೆ. ಪರಿಸ್ಥಿತಿಗಳು ಕೂಡ ಒಂದಿಲ್ಲ ಒಂದಿನ ನಮ್ಗೆ ಅನುಕೂಲಕರವಾಗಿ ನಿಲ್ಲುತ್ತೆ. ನಮ್ಮ ಪ್ರಯತ್ನವನ್ನು ಕಂಡು, ನಮ್ಮ ಒಳ್ಳೆಯತನವನ್ನು ಕಂಡು. ಆ ಕಾರಣಕ್ಕಾಗಿ ನಮ್ಮ ಗುರಿ ನಿರ್ಧಾರ ಮಾಡುವಂತ ಸಂದರ್ಭದಲ್ಲಿ ನಾವು ಗಮನಿಸ್ಬೇಕಾದಂತ ಒಂದು ಮುಖ್ಯವಾದ ವಿಚಾರ ಏನಂದ್ರ, ಪರಿಸ್ಥಿತಿಗಳು ನಮ್ ಕಡೆ ಗುರಿ ಆಗ್ಬಾರ್ದು, ಸಮಯ ನಮ್ ಕಡೆ ಗುರಿ ಮಾಡ್ಕೊಂಡು ನಿಂದಿರಬಾರ್ದು ಅಂತಂದ್ರೆ ನಾವು ಉತ್ತಮ ಗುರಿಗಳ ಕಡೆಗೆ ನಮ್ಮ ಗಮನ ಹರಿಸ್ಬೇಕು. ಧರ್ಮದ ಮೂಲಕ ನಾವು ನಮ್ಮ ಜೀವನವನ್ನು ಸಾಧಿಸ್ಬೇಕಾಗ್ತದೆ. ಧರ್ಮದ ಮೂಲಕ ಅಂದ್ರೆ ಬಹಳ ದೊಡ್ಡದೇನಲ್ಲ ಅದು, ಪ್ರಾಮಾಣಿಕತೆಯಿಂದ ನಾವು ಜೀವನ ಸಾಗಿಸ್ಬೇಕು. ಇತರರಿಗೆ ತೊಂದರೆಯನ್ನುಂಟು ಮಾಡದೆ, ಇತರರಿಗೆ ಕಷ್ಟವನ್ನು ಕೊಡದೆ ನಮ್ಮ ಬದುಕನ್ನ ಬದುಕುವ ಹಕ್ಕು ನಮ್ಗಾದ. ಆದರೆ ಆ ಬದುಕುವ ಸಂದರ್ಭದಲ್ಲಿ ಒಂದಿಷ್ಟು ಪರೋಪಕಾರ, ಒಂದಿಷ್ಟು ದಯೆ, ಒಂದಿಷ್ಟು ಪ್ರೀತಿ ಅವುಗಳನ್ನ ಅಲ್ಲಲ್ಲಿ ಹಂಚ್ಕೊಂತ ಹೋಗ್ಬೇಕಾ ಹೋಗ್ಬೇಕಾಗ್ತದೆ. ಅಷ್ಟಾದ್ರೆ ಅದು ದೊಡ್ಡ ಧರ್ಮ ಹ್ಮ್, ಹ್ಮ್, ಧರ್ಮದ ಜೀವನ ಆಗ್ತದ ಅದು. ಧರ್ಮವನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡಂತೆ ಆಗ್ತದೆ ಅಷ್ಟೇ. ಪೂಜೆ ಪುನಸ್ಕಾರ ಅವುಗಳೆಲ್ಲ ಇರ್ಬೋದು ಒಂದ್ ಬಾಜು. ನಿಜವಾದ ಧರ್ಮ ಅಂದ್ರೆ ನಮ್ಮ ಮನಸ್ಸಿನಲ್ಲಿ ನಾವು ದಯೆ, ಪ್ರೀತಿ, ಕರುಣೆ ಇವುಗಳನ್ನು ಅಳವಡಿಸಿಕೊಳ್ಳುವುದೇ ನಿಜವಾದ ಧರ್ಮ. ಅದೇ ಧಾರ್ಮಿಕ ಜೀವನ. ಯಾರ ಮನಸ್ಸಿನಲ್ಲಿ ಇವುಗಳು ತುಂಬಿಕೊಂಡವ ಅವರು ಧರ್ಮವಂತರು. ಅದು ಇತ್ತು ಅಂದ್ರೆ ಸಮಯ ನಮ್ಮನ್ನ ಗುರಿ ಮಾಡೋದಿಲ್ಲ, ಪರಿಸ್ಥಿತಿಗಳು ನಮ್ಮನ್ನ ಗುರಿ ಮಾಡ್ಕೊಂಡು ನಿಂದ್ರೋದಿಲ್ಲ, ನಮಗೆ ಪೂರಕವಾಗಿ ನಿಲ್ತವ. ಆ ಪೂರಕವಾಗಿ ನಿಲ್ಲೋದ್ರಿಂದ ನಾವು ನಮ್ಮ ಗುರಿಯನ್ನ ಸರಳವಾಗಿ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಯಾವಾಗ ನಾವು ಮತ್ತೊಬ್ಬರನ್ನ ಕಂಡು ಅಸೂಯೆ ಪಟ್ಟೆವು, ಮತ್ತೊಬ್ಬರ ಕೇಡನ್ನ ಬಯಸ್ದೆವು, ಇನ್ನೊಬ್ಬರ ವಸ್ತುಗಳಿಗೆ ಆಸೆ ಪಟ್ಟೆವು ಅಂತಂದ್ರೆ ಅಲ್ಲಿ ನೋಡ್ರಿ ಉಲ್ಟಾ ಆಗ್ತು. ಸಮಯ ನಮ್ ಕಡೆ ಗುರಿ ಮಾಡ್ಕೊಂಡು ನಿಂದಿರ್ತದ, ಪರಿಸ್ಥಿತಿಗಳು ನಮ್ಮನ್ನ ಗುರಿ ಮಾಡ್ಕೊಂಡು ನಿಂದಿರ್ತವ, ಅವು ನಮ್ ಕಾಡಕ್ ಶುರು ಮಾಡ್ತಾವ. ಯಾಕಂದ್ರೆ ಇಲ್ಲಿ ನಾವು ಬೇರೆ ಕಾಡಿರ್ತೀವಿ. ಅದು ಕರ್ಮ ಅನ್ನೋದು ಮರಳಿ ಬರ್ತದ, ಕರ್ಮ ಯಾವಾಗ್ಲೂ ಬರ್ತದ. ಅದೇ ಹೇಳೋದು ಈ ಕರ್ಮ ಸಿದ್ಧಾಂತ. ಇಲ್ಲಿ ನಮ್ ಗುರಿ ಹೆಂಗ್ ಹೊರಗಡೆ ಇರ್ತದ, ಸಮಯ ಮತ್ತು ಸಂದರ್ಭಗಳು ಪರಿಸ್ಥಿತಿಗಳು ನಮ್ ಕಡೆ ಗುರಿ ಮಾಡ್ಕೊಂಡು ನಿಂದಿರ್ತಾವ ಅನ್ನೋದೇ ಕರ್ಮ. ನಮ್ಗೆ ಇನ್ನೊಂದ್ಸರಿ ಒಂದೊಂದ್ಸರಿ ನಮ್ಮ ಮನಸ್ಸಿನಾಗ ಅನಿಸ್ತದ, ಏನಂದ್ರೆ ನಾ ಎಲ್ಲ ಚಲೋನೆ ಮಾಡಕತ್ತೀನಿ, ನನ್ಗೆ ಹಿಂಗ್ ಯಾಕೆ ಆಕತ್ತದ? ನಾವು ಮಾಡುವ ಕೆಲಸ ನಮ್ ಸಂತೃಪ್ತಿ ಕೊಡ್ತಿತ್ತು, ನಾವು ಮಾಡೋ ಕೆಲಸ ನಮ್ಗೆ ಎಲ್ಲ ಒಳ್ಳೇದೇ ಅಂತ ನಮ್ಗೆ ಅನಿಸ್ತಿತ್ತು. ಆದ್ರೆ ಅಂತರಾತ್ಮಕ್ಕೆ ಅದು ಗೊತ್ತಿರ್ತದೆ, ನಾವು ಎಷ್ಟು ಒಳ್ಳೆ ಕೆಲಸ ಮಾಡೀವಿ, ಒಳ್ಳೆ ಎಷ್ಟು ಒಳ್ಳೆ ವಿಚಾರಗಳ ಈ ನಮ್ಮಲ್ಲಿ ಅದಾವಂತೆ. ಕೆಲವೊಂದು ಸಂದರ್ಭದ ಅಂತರಾತ್ಮನು ನಾವು ಕಳ್ಕೊಂಡಿರ್ತೀವಿ. ಅವಾಗ ನಮ್ಮ ಕೆಲಸಗಳೆಲ್ಲವೂ ನಮ್ಗೆ ಒಳ್ಳೇದೇ, ನಮ್ಮ ವಿಚಾರಗಳೆಲ್ಲವೂ ನಮ್ಗೆ ಒಳ್ಳೇದೇ ಅನ್ಸಕ್ ಶುರುವಾತು. ಆದ್ರೆ ಅವು ಓಸು ಕೆಟ್ಟೇ ಇರ್ತಾವ. ಅದನ್ನು ಹಂಗಿದ್ದಾಗ ನಾವು ನಮ್ಮನ್ನ ನಾವು ಗುರುತಿಸುವಂತ ದೃಷ್ಟಿಕೋನನೇ ನಾವು ಕಳ್ಕೊಂಡ್ಬಿಟ್ಟಾಗ ಅದು ಬಹಳ ಕೆಟ್ಟ ಪರಿಸ್ಥಿತಿ ಸಿಕ್ಕಾಕೊಂಡ ಆಗ್ತದ. ಅಂತರಾತ್ಮವನ್ನ ನಾವು ಅದರ ಕೂಗು ಮರೆಯಾಗದಂತೆ ನೋಡ್ಕೊಳ್ಳೋದು. ನಮ್ಮ ಅಂತರಾತ್ಮದ ಕೂಗು ನಮ್ಗೆ ಕೇಳ್ಸಂಗಿರಬೇಕು. ಅದು ಮರೆಯಾಗುವಷ್ಟು ನಾವು ಮೈಮರೆತು ಜೀವನ ಮಾಡಕತ್ತೇವು ಅಂತಂದ್ರೆ, ತಪ್ಪು ದಾರಿಯಲ್ಲಿ ನಡೆದು ಬಿಟ್ಟೇವು ಅಂತಂದ್ರೆ ಮುಂದೊಂದ್ ದಿನ ನಮ್ ಕೈ ಹಿಡಿದು ಎತ್ತೋರು ಒಬ್ರು ಸಿಗದ್ರಿ. ಯಾಕಂದ್ರ ಅಷ್ಟು ದುರ್ಗತಿಗೆ ನಾವು ಇಳಿದು ಹೋಗಿರ್ತೀವಿ. ಎಲ್ಲಾ ಪರಿಸ್ಥಿತಿಗಳು ನಮ್ಮ ವಿರುದ್ಧ ಆಗ್ತಾವ. ಜೀವನದಲ್ಲಿ ನೆಮ್ಮದಿ ಅನ್ನೋದು ಕಾಣಕ್ ಸಾಧ್ಯನೇ ಇಲ್ಲ. ಗೆಲುವುಗಳೆಲ್ಲ ಸೋಲುಗಳಾಗಿರ್ತಾವ. ಯಾವ ಗೆಲುವುಗಳು ಇರಲ್ಲ ನಮ್ಮ ಜೀವನದಲ್ಲಿ, ಎಲ್ಲ ಕಡೆ ಸೋಲುಗಳು ಇರ್ತಾವ. ಯಾಕಂದ್ರ ನಮ್ಮನ್ನೇ ನಾವು ಗುರುತಿಸುವುದನ್ನ ಮರ್ತು ಬಿಟ್ಟಿವಿ. ಸಮಾಜದಾಗ ಅಂತ ವ್ಯಕ್ತಿಗಳನ್ನು ಸಾಕಷ್ಟು ಅದಾರ. ಅವ್ರ ತಪ್ಪುಗಳು ಅವ್ರಿಗೆ ಕಾಣೋದೇ ಇಲ್ಲ ಎಂದು. ಬೇರೆಯವ್ರ ತಪ್ಪುಗಳು ಅವ್ರಿಗೆ ಬೇಗನೆ ಕಾಣ್ತಾವ. ಅದೇ ಅವ್ರ ತಪ್ಪುಗಳನ್ನ ತಿಳಿಸಿ ಹೇಳಕ್ ಹೋದ್ರೂ ಅವ್ರು ಒಪ್ಕೋದಿಲ್ಲ. ಯಾಕಂದ್ರ ಅವ್ರ ಅಂತರಾತ್ಮ ಅನ್ನೋದು ಸತ್ತು ಹೋಗ್ಬಿಟ್ಟದ.
ಅವ್ರಿಗೆ ಪಾಪ ಪ್ರಜ್ಞೆ ಅನ್ನೋದು ಇಲ್ವೇ ಇಲ್ಲ. ಇಲ್ವೇ ಇಲ್ಲ ಅಂತಂದ್ರ ಅವರು ಮುಂದೊಂದಿನ ಬಹಳ ಕಷ್ಟಕ್ಕೆ ಸಿಕ್ಕಾಕೊಂತ ಹ್ಮ್ ಕಷ್ಟಕ್ಕೆ ಸಿಕ್ಕಾಕೋದು ಶತಸಿದ್ಧ. ಆ ಸ್ಥಿತಿಯಿಂದ ಅವರು ಹೊರಬರೋದು ಸಾಧ್ಯನೇ ಇಲ್ಲ. ಸುಮ್ಮನೆ ಅನುಭವಿಸ್ಬೇಕಷ್ಟೇ, ಕಷ್ಟ ಬಂದ ಅನುಭವಿಸ್ಬೇಕಾಗ್ತದೆ. ಮಾಡಿದ್ದನ್ನು ಮಾರಾಯ ಅನ್ನುವಂತೆ. ಅದಕ್ಕ ನಮ್ಮ ಅಂತರಾತ್ಮದ ಕೂಗನ್ನು ನಾವು ಉಳಿಸ್ಕೊಳ್ಬೇಕು. ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಹೇಳಿದ್ದನ್ನು ನಾವು ಕೇಳಿ ಅನುಸರಿಸ್ಕೊಂಡು ಹೋಗ್ಬೇಕು. ಅಂದಾಗ ಮಾತ್ರ ಕಾಲದ ಗುರಿಗೆ ನಾವು ಸಿಕ್ಕಾಕೋದಿಲ್ಲ, ಪರಿಸ್ಥಿತಿಯ ಗುರಿಗೆ ನಾವು ಸಿಕ್ಕಾಕೋದಿಲ್ಲ. ಅವು ನಮ್ಮ ಪೂರಕವಾಗಿ ನಿಲ್ತವ, ನಮ್ಮನ್ನ ಬೆಳೆಸ್ತಾವ. ಬೆಳೆಸುವಂತ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯಿಂದ ಹೋಗ್ಬೇಕು. ನಮ್ಮ ಮನದಲ್ಲಿ ದಯೆ, ಪ್ರೀತಿ, ಕರುಣೆಗಳು ಇಟ್ಕೊಂಡೇ ಸಾಗಬೇಕು. ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಉತ್ತಮ ಕಾರ್ಯಗಳನ್ನ ಮಾಡುವುದನ್ನು ಕಲಿಬೇಕು. ಎಲ್ಲ ಸಂದರ್ಭದಲ್ಲಿ ಉತ್ತಮ ಕಾರ್ಯ ಮಾಡೋಕ್ಕಾಗೋದಲ್ಲ, ಕೆಲವು ಸರಿ ತಟಸ್ಕೊಯ್ಬೇಕಾಗ್ತದೆ. ಕೆಲವೊಂದು ಸರಿ ಪಾಠ ಕಲಿಸೋ ಸಲುವಾಗಿ ನಾವು ನಿಷ್ಠುರವನ್ನು ಆಡ್ಬೇಕಾಗ್ತದ. ಅಂತ ಸಂದರ್ಭದಲ್ಲಿ ಕೂಡ ಮನಸ್ಸಿನಲ್ಲಿ ಒಂದು ಕಡೆ ಒಂದು ಕಾಳಜಿ ಇರ್ತದೆ. ಧನ್ಯವಾದಗಳು.